ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕರೇ, ಸಮುದ್ರ ಮಂಥನ ಅಥವಾ ಕ್ಷೀರಸಾಗರ ಮಂಥನದ ಘಟನೆ ನಮ್ಮ ಪುರಾಣಗಳಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ದೇವಾನುದೇವತೆಗಳು ಮತ್ತು ಅಸುರರು ಮಂದರ ಪರ್ವತವನ್ನೇ ಕಡಗೋಲಾಗಿಸಿಕೊಂಡು, ವಾಸುಕಿ ಸರ್ಪವನ್ನೇ ಹಗ್ಗವನ್ನಾಗಿಸಿಕೊಂಡು ಕ್ಷೀರಸಾಗರವನ್ನು ಮಂಥನ ಮಾಡಿದಾಗ ಸಮುದ್ರ ಮಂಥನದಿಂದ 14 ರತ್ನಗಳು ಉದ್ಭವಗೊಂಡವು. ಸಮುದ್ರ ಮಂಥನದಿಂದ ಹೊರಹೊಮ್ಮಿದ ಮಹಾಭಯಂಕರವಾದ ಕಾರ್ಕೋಟಕ ವಿಷವನ್ನು ಭಗವಾನ್ ಶಿವಪರಮಾತ್ಮರು ಕುಡಿದು ಇಡೀ ಪೃಥ್ವಿಯ ರಕ್ಷಣೆಯನ್ನು ಮಾಡಿದರು. ಕೊನೆಗೆ ಆ ಸಮುದ್ರ ಮಂಥನದಲ್ಲಿ ಅಮೃತ ಕುಂಭವನ್ನು ಹಿಡಿದು ಧನ್ವಂತರಿ ದೇವತೆ ಪ್ರಕಟಗೊಳ್ಳುತ್ತಾರೆ. ಅಮೃತವನ್ನು ಪಡೆಯಲು ದೈತ್ಯರು ಮತ್ತು ದೇವತೆಗಳ ನಡುವೆ ಯುದ್ಧವೇ ಆರಂಭವಾಗುತ್ತದೆ. ಈ ಯುದ್ಧವನ್ನು ತಪ್ಪಿಸಲು ಮಹಾವಿಷ್ಣು ದೇವರು ಸುಂದರವಾದ ಸ್ತ್ರೀಯ ರೂಪವನ್ನು ಧರಿಸುತ್ತಾರೆ. ಮಹಾವಿಷ್ಣು ದೇವರ ಸ್ತ್ರೀ ಅವತಾರವೇ ಮೋಹಿನಿ ಅವತಾರ. ಮೋಡಿ ಮಾಡುವ ಸೌಂದರ್ಯ ಹೊಂದಿದ್ದ ಮೋಹಿನಿಯನ್ನು ಕಂಡು ಅಸುರರೆಲ್ಲ ಅವಳೆಡೆಗೆ ಆಕರ್ಷಿತರಾಗುತ್ತಾರೆ. ಮೋಹಿನಿಯಾಗಿ ಆಗಮಿಸಿದ ಶ್ರೀ ವಿಷ್ಣು ದೇವರು ದೈತ್ಯರ ಹಾಗೂ ದೇವತೆಗಳ ಮಧ್ಯೆ ಒಪ್ಪಂದವನ್ನು ಮಾಡಿ ತಾನೇ ಎಲ್ಲರಿಗೂ ಅಮೃತಪಾನವನ್ನು ಮಾಡಿಸುವುದಾಗಿ ತಿಳಿಸುತ್ತಾರೆ. ದೇವತೆಗಳು ಮತ್ತು ದೈತ್ಯರನ್ನು ಬೇರೆ ಬೇರೆ ಪಂಕ್ತಿಯಲ್ಲಿ ಕುಳ್ಳಿರಿಸಿ ಮೋಹಿನಿ ದೈತ್ಯರಿಗೆ ಸುರಪಾನವನ್ನು ಹಾಗೂ ದೇವತೆಗಳಿಗೆಲ್ಲ ಅಮೃತಪಾನವನ್ನು ಮಾಡಿಸುತ್ತಾರೆ. ಹೀಗೆ ಮಾಡುವುದರ ಮೂಲಕ ರಾಕ್ಷಸರು ಅಮೃತಪಾನವನ್ನು ಮಾಡಿ ಅಮರರಾಗುವುದನ್ನು ಮೋಹಿನಿ ಅವತಾರದಲ್ಲಿದ್ದ ಮಹಾವಿಷ್ಣು ದೇವರು ತಪ್ಪಿಸುತ್ತಾರೆ. ದೇವಾನುದೇವತೆಗಳೆಲ್ಲ ಅಮೃತವನ್ನು ಸೇವಿಸಿ ಅಮರರಾಗುತ್ತಾರೆ. ನಾವಿಂದು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಹಾವಿಷ್ಣು ದೇವರ ಮೋಹಿನಿ ಅವತಾರಕ್ಕೆ ಮೀಸಲಾಗಿರುವಂತಹ ವಿಶ್ವದಲ್ಲೇ ಅತ್ಯಪರೂಪವಾದ ದೇಗುಲವೊಂದರ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಈ ಅತ್ಯಪರೂಪವಾದ ದೇವಾಲಯದ ಹೆಸರೇ ಜಗನ್ಮೋಹಿನಿ ಕೇಶವಸ್ವಾಮಿ ದೇವಸ್ಥಾನ. ಆಂಧ್ರ ಪ್ರದೇಶದ ಪೂರ್ವ ಗೋದಾವರಿ ಜಿಲ್ಲೆಯಲ್ಲಿ ryali ಎಂಬ ಪುಟ್ಟ ಗ್ರಾಮವಿದೆ. ಈ ಗ್ರಾಮವು ಗೋದಾವರಿ ನದಿಯ ಉಪನದಿಗಳಾದ ಗೌತಮಿ ಹಾಗೂ ವಶಿಷ್ಠ ನದಿಗಳ ನಡುವೆ ಸ್ಥಿತವಿದೆ. ರ್ಯಾಲಿಯು ರಾಜಮಂಡ್ರಿಯಿಂದ 40 ಕಿಲೋಮೀಟರ್, ಕಾಕಿನಾಡದಿಂದ 74 ಕಿಲೋಮೀಟರ್ ಹಾಗೂ ಅಮಲಾಪುರಂನಿಂದ 34 ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮ ಪ್ರಸಿದ್ಧವಾಗಿರುವುದೇ ಇಲ್ಲಿರುವ ಜಗನ್ಮೋಹಿನಿ ಕೇಶವ ದೇಗುಲದಿಂದ.
ದೇವರ ವಿಗ್ರಹವು 5 ಅಡಿ ಎತ್ತರ ಹಾಗೂ 3 ಅಡಿ ಅಗಲವಿದ್ದು ಏಕಶಿಲಾ ಸಾಲಿಗ್ರಾಮ ಶಿಲೆಯಿಂದ ಮಾಡಲ್ಪಟ್ಟಿದೆ. ವಿಗ್ರಹದ ವಿಶೇಷತೆ ಎಂದರೆ ಈ ವಿಗ್ರಹವು ಮುಂಭಾಗದಿಂದ ಮಹಾವಿಷ್ಣುವಿನಂತೆ ಹಾಗೂ ಹಿಂಭಾಗದಿಂದ ಮೋಹಿನಿಯಂತೆ ಕಾಣುತ್ತದೆ. ಇದೇ ಕಾರಣಕ್ಕಾಗಿ ಈ ದೇವರಿಗೆ ಜಗನ್ಮೋಹಿನಿ ಕೇಶವಸ್ವಾಮಿ ಎಂದು ಕರೆಯಲಾಗುತ್ತದೆ. ಶ್ರೀದೇವಿ, ಭೂದೇವಿ, ನಾರದ ಮುನಿಗಳು, ಅಪ್ಸರೆಯರಾದ ರಂಭೆ ಊರ್ವಶಿಯರು ಮತ್ತು ಕಿನ್ನರಿಯರು, ಗೋವರ್ಧನ ಬೆಟ್ಟವನ್ನು ಎತ್ತುವಂತಹ ಕೃಷ್ಣದೇವರು, ಆದಿಶೇಷ, ಗರುಡ ಮುಂತಾದ ಶಿಲ್ಪಗಳನ್ನು ಕೇಶವದೇವರ ಸುತ್ತಲೂ ಕೆತ್ತಲಾಗಿದೆ. ಮುಂಭಾಗದಲ್ಲಿ ಪುರುಷ ರೂಪ ಹಾಗೂ ಹಿಂಭಾಗದಲ್ಲಿ ಸ್ತ್ರೀ ರೂಪ ಹೊಂದಿರುವ ಈ ವಿಗ್ರಹ ಸ್ವಯಂಭುವಾಗಿದೆ. ಮುಂಭಾಗದಲ್ಲಿ ಕೇಶವಸ್ವಾಮಿ ಶಂಖ, ಚಕ್ರ, ಗದೆ ಹಾಗೂ ಅಭಯಹಸ್ತದೊಂದಿಗೆ ದರ್ಶನವನ್ನು ನೀಡುತ್ತಾರೆ. ಹಿಂಭಾಗದಲ್ಲಿ ಮೋಹಿನಿ ದೇವಿಯು 2 ತೋಳುಗಳು, ಸುಂದರವಾದ ಮೈಕಟ್ಟು ಹಾಗೂ ಉದ್ದದ ಕೂದಲಿನೊಂದಿಗೆ ದರ್ಶನವನ್ನು ನೀಡುತ್ತಾರೆ. ಸ್ವಾಮಿಗೆ ದೈನಂದಿನ ಪೂಜೆ, ಆರತಿ ಮತ್ತು ನೈವೇದ್ಯಗಳನ್ನು ಮಾಡುವಾಗ ಮುಂಭಾಗ ಹಾಗೂ ಹಿಂಭಾಗ ಎರಡೂ ಕಡೆ ಮಾಡಲಾಗುತ್ತದೆ. ವಿಶೇಷವೆಂದರೆ ಇಲ್ಲಿರುವ ಜಗನ್ಮೋಹಿನಿ ಕೇಶವಸ್ವಾಮಿ ವಿಗ್ರಹದ ಪಾದಕಮಲಗಳಿಂದ ನಿರಂತರವಾಗಿ ನೀರು ಚಿಮ್ಮುತ್ತಲಿರುತ್ತದೆ. ಅರ್ಚಕರು ಈ ನೀರನ್ನೇ ಗಂಗೆ ಎಂದು ಭಾವಿಸಿ ದೇಗುಲಕ್ಕೆ ಭೇಟಿ ನೀಡುವಂತಹ ಸದ್ಭಕ್ತರಿಗೆಲ್ಲ ಪ್ರೋಕ್ಷಣೆ ಮಾಡುತ್ತಾರೆ. ದೇವಾಲಯದ ಇತಿಹಾಸ ನಮ್ಮನ್ನು 11ನೇ ಶತಮಾನಕ್ಕೆ ಕೊಂಡೊಯ್ಯುತ್ತದೆ. 11ನೇ ಶತಮಾನದಲ್ಲಿ ryali ಗ್ರಾಮವು ದಟ್ಟಾರಣ್ಯದಿಂದ ಕೂಡಿತ್ತು. ಈ ಪ್ರದೇಶ ಚೋಳರಾಜರ ಆಳ್ವಿಕೆಗೆ ಒಳಪಟ್ಟಿತ್ತು. ಚೋಳ ಅರಸನಾದ ರಾಜ ವಿಕ್ರಮದೇವನು ಆಗಾಗ ಈ ಕಾಡಿಗೆ ಬೇಟೆಯಾಡಲು ಆಗಮಿಸುತ್ತಿರುತ್ತಾನೆ. ಒಮ್ಮೆ ಆತನು ಬೇಟೆಯಾಡಲು ಈ ಕಾಡಿಗೆ ಆಗಮಿಸಿದಾಗ ಆತನಿಗೆ ತುಂಬಾ ದಣಿವಾಗಿ ಒಂದು ಮರದ ಕೆಳಗೆ ವಿಶ್ರಾಂತಿಯನ್ನು ಪಡೆಯಲು ಆತ ಕುಳಿತುಕೊಳ್ಳುತ್ತಾನೆ. ಆಗ ಶ್ರೀ ಮಹಾವಿಷ್ಣು ದೇವರು ಆ ರಾಜನ ಕನಸಿನಲ್ಲಿ ಆಗಮಿಸಿ ತಮ್ಮ ವಿಗ್ರಹವು ಈ ಸ್ಥಳದಲ್ಲಿ ಭೂಗತಗೊಂಡಿದೆ, ಅದನ್ನು ಹುಡುಕಿಸಿ ದೇಗುಲವನ್ನು ನಿರ್ಮಿಸು ಎಂದು ಆದೇಶಿಸುತ್ತಾರೆ. ಮಹಾವಿಷ್ಣು ದೇವರು ಆ ರಾಜನಿಗೆ ಒಂದು ಮರದ ರಥವನ್ನು ಈ ಪ್ರದೇಶದಲ್ಲಿ ಓಡಿಸಬೇಕೆಂದು, ಆ ರಥದ ಚಕ್ರ ಎಲ್ಲಿ ಬೀಳುತ್ತದೆಯೋ ಆ ಸ್ಥಳದಲ್ಲಿ ತನ್ನ ವಿಗ್ರಹ ದೊರೆಯುತ್ತದೆ ಎಂದು ಸೂಚನೆ ನೀಡುತ್ತಾರೆ. ರಾಜನು ಭಗವಂತರ ಸಲಹೆಯನ್ನು ಅನುಸರಿಸುತ್ತಾನೆ. ರಥವನ್ನು ಚಾಲನೆ ಮಾಡುವಾಗ ಒಂದು ಸ್ಥಳದಲ್ಲಿ ರಥದ ಚಕ್ರ ಬೀಳುತ್ತದೆ. ಆ ಸ್ಥಳದಲ್ಲಿಯೇ ರಾಜ ಉತ್ಖನನ ನಡೆಸಿದಾಗ ಆತನಿಗೆ ಅತ್ಯದ್ಭುತವಾದ ಜಗನ್ಮೋಹಿನಿ ಕೇಶವಸ್ವಾಮಿಯ ವಿಗ್ರಹ ದೊರೆಯುತ್ತದೆ. ಮಹಾವಿಷ್ಣುದೇವರ ಆಜ್ಞೆಯ ಪ್ರಕಾರವೇ ರಾಜ ವಿಕ್ರಮದೇವ ಆ ವಿಗ್ರಹವನ್ನು ಅಲ್ಲಿಯೇ ಪ್ರತಿಷ್ಠಾಪನೆ ಮಾಡಿಸಿ ಒಂದು ಸಣ್ಣ ದೇಗುಲವನ್ನು ನಿರ್ಮಿಸುತ್ತಾನೆ. ರ್ಯಾಲಿಯ ಜಗನ್ಮೋಹಿನಿ ಕೇಶವಸ್ವಾಮಿ ದೇಗುಲದ ಎದುರಿಗೆ ಶಿವದೇಗುಲವೂ ಸಹ ನೆಲೆಸಿದೆ. ಇಲ್ಲಿ ಶಿವದೇವರನ್ನು ಉಮಾ ಕಮಂಡಲೇಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಶಿವ ಮತ್ತು ವಿಷ್ಣು ದೇಗುಲಗಳು ಪರಸ್ಪರ ಎದುರು ಬದುರಾಗಿ ನೆಲೆಸಿರುವುದು ರ್ಯಾಲಿಯ ಮತ್ತೊಂದು ವಿಶೇಷತೆ. ಹಾಗಾಗಿಯೇ ರ್ಯಾಲಿಯು ಹರಿಹರ ಕ್ಷೇತ್ರವೆನಿಸಿಕೊಳ್ಳುತ್ತದೆ.
ಪೌರಾಣಿಕ ಹಿನ್ನೆಲೆ. ryali ಎಂದರೆ ತೆಲುಗು ಭಾಷೆಯಲ್ಲಿ ಬೀಳುವುದು ಎಂದರ್ಥ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ವಿಷಪಾನ ಮಾಡಿದ ನಂತರ ನಿತ್ರಾಣಗೊಂಡಿದ್ದ ಶಿವಪರಮಾತ್ಮರು ವಿಶ್ರಾಂತಿಗೆಂದು ಕೈಲಾಸಕ್ಕೆ ತೆರಳುತ್ತಾರೆ. ಹಾಗಾಗಿ ಮಹಾವಿಷ್ಣುವಿನ ಮೋಹಿನಿ ರೂಪವನ್ನು ಅವರಿಗೆ ನೋಡಲಾಗುವುದಿಲ್ಲ. ಮಹಾವಿಷ್ಣು ದೇವರ ಮೋಹಿನಿ ರೂಪದ ಬಗ್ಗೆ ತಿಳಿದ ನಂತರ ತಾನೂ ಸಹ ಆ ಅಪರಿಮಿತ ರೂಪವನ್ನು ನೋಡಲೇಬೇಕು ಎಂದು ಚಿಂತಿಸಿ ಕೈಲಾಸದಿಂದ ವೈಕುಂಠಕ್ಕೆ ಬಂದು ಮಹಾವಿಷ್ಣು ದೇವರಲ್ಲಿ ಮೋಹಿನಿ ರೂಪವನ್ನು ತೋರಿಸುವಂತೆ ಶಿವಪರಮಾತ್ಮರು ಕೋರಿಕೊಳ್ಳುತ್ತಾರೆ. ಶಿವಪರಮಾತ್ಮರ ಕೋರಿಕೆಯ ಮೇರೆಗೆ ಮಹಾವಿಷ್ಣು ದೇವರು ಪುನಃ ಮೋಹಿನಿ ರೂಪವನ್ನು ತಾಳುತ್ತಾರೆ. ಮಹಾವಿಷ್ಣು ದೇವರ ಸುಂದರ ಮೋಹಿನಿ ರೂಪವನ್ನು ನೋಡಿ ಮಂತ್ರಮುಗ್ಧಗೊಂಡ ಶಿವಪರಮಾತ್ಮರು ಮೋಹಿನಿಯ ಹಿಂದೆ ಹಿಂದೆಯೇ ಹೋಗಲು ಪ್ರಾರಂಭಿಸುತ್ತಾರೆ. ಮೋಹಿನಿ ಶಿವಪರಮಾತ್ಮರನ್ನು ನದಿ ತೀರಗಳು, ಪರ್ವತಗಳು, ಕಾಡುಗಳು, ಋಷಿ ಆಶ್ರಮಗಳಂತಹ ಅನೇಕ ಸ್ಥಳಗಳಿಗೆ ಕರೆದೊಯ್ಯುತ್ತಾಳೆ. ಹೀಗೆ ಶಿವಪರಮಾತ್ಮರು ಮೋಹಿನಿ ದೇವಿಯನ್ನು ಹಿಂಬಾಲಿಸುತ್ತಿರುವಾಗ ಮೋಹಿನಿಯ ಜಟೆಯಿಂದ ಒಂದು ಪುಷ್ಪ ಈ ಸ್ಥಳದಲ್ಲಿ ಬಿದ್ದು ಬಿಡುತ್ತದೆ. ಶಿವದೇವರು ಆ ಪುಷ್ಪವನ್ನು ಆರಿಸಿ ಆಘ್ರಾಣಿಸಿದ ತಕ್ಷಣವೇ ತಾನು ಮೋಹಿನಿ ರೂಪದಲ್ಲಿದ್ದಂತಹ ಮಹಾವಿಷ್ಣುವಿನ ಮೇಲೆ ಮೋಹಗೊಂಡಿದ್ದೆನೆಂದು ಅವರಿಗೆ ಅರಿವಾಗುತ್ತದೆ. ಅವರಿಗೆ ತಮ್ಮ ನಡವಳಿಕೆಯ ಬಗ್ಗೆ ನಾಚಿಕೆಯಾಗುತ್ತದೆ. ಮೋಹಿನಿಯ ಜಟೆಯಿಂದ ಹೂ ಬಿದ್ದ ಜಾಗವೇ ryali ಎಂದು ಕರೆಸಿಕೊಳ್ಳುತ್ತದೆ. ನಂತರ ಮೋಹಿನಿಯು ಇದೇ ಸ್ಥಳದಲ್ಲಿ ಜಗನ್ಮೋಹಿನಿ ಕೇಶವಸ್ವಾಮಿಯ ವಿಗ್ರಹವಾಗಿ ಮಾರ್ಪಟ್ಟಳು ಎನ್ನಲಾಗುತ್ತದೆ. ಮಹಾವಿಷ್ಣುದೇವರ ಮೋಹಿನಿ ಅವತಾರದ ಸೌಂದರ್ಯಕ್ಕೆ ಶಿವಪರಮಾತ್ಮರು ಮಾರು ಹೋಗಿದ್ದ ಶಿವಲೀಲೆಯ ನೆನಪಿಗಾಗಿಯೇ ಬ್ರಹ್ಮದೇವರು ರ್ಯಾಲಿಯಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರಂತೆ. ಹೀಗೆ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ ನಂತರ ತಮ್ಮ ಕಮಂಡಲದ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಬ್ರಹ್ಮದೇವರೇ ನಡೆಸಿದ್ದರಂತೆ. ಹಾಗಾಗಿಯೇ ಶಿವಪರಮಾತ್ಮರಿಗೆ ಉಮಾ ಕಮಂಡಲೇಶ್ವರ ಎಂಬ ಹೆಸರು ಬಂದಿದೆ. ಮತ್ತೊಂದು ವಿಶೇಷ ಸಂಗತಿ ಎಂದರೆ ಈ ದೇವಾಲಯವನ್ನು ವರ್ಗಾವಣೆ ದೇವಾಲಯ ಎಂದು ಕರೆಯಲಾಗುತ್ತದೆ. ಉದ್ಯೋಗದಲ್ಲಿರುವವರು ಈ ದೇವಾಲಯಕ್ಕೆ ಭೇಟಿ ನೀಡಿ ಶ್ರೀ ಜಗನ್ಮೋಹಿನಿ ಕೇಶವ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದರೆ ಅವರಿಗೆ ತಮ್ಮ ಇಚ್ಛೆಯ ಸ್ಥಳಕ್ಕೆ ವರ್ಗಾವಣೆ ಸುಲಭವಾಗಿ ದೊರೆಯುತ್ತದೆ ಎನ್ನುವಂತಹ ಅಚಲ ನಂಬಿಕೆ ಆಂಧ್ರ ಪ್ರದೇಶ ರಾಜ್ಯದಾದ್ಯಂತ ಮತ್ತು ತೆಲಂಗಾಣ ರಾಜ್ಯದಾದ್ಯಂತ ಪಸರಿಸಿದೆ. ಆತ್ಮೀಯರೇ, ಜಗನ್ಮೋಹಿನಿ ಕೇಶವ ಸ್ವಾಮಿಯ ದೇಗುಲದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.